ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಕ್ಕೋಡಿಯ ಜಿಲ್ಲಾಧ್ಯಕ್ಷ ಸ್ಥಾನಕ್ಕಾಗಿ ಡಿಎಸ್ ವಟಗುಡೆ, ಎಸ್ಎಂ ಹುಲ್ಲೋಳ ಹಾಗೂ ಖಜಾಂಚಿ ಸ್ಥಾನಕ್ಕಾಗಿ ರಾಜು ಚನ್ನವರ್, ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕಾಗಿ ಎಸ್ಎಸ್ ಹಂಪನ್ನವರ್ ನಾಮಪತ್ರ ಸಲ್ಲಿಸಿದ್ದಾರೆ. ನಗರದ ಸರ್ಕಾರಿ ನೌಕರರ ಸಂಘದ ಕಚೇರಿಗೆ ಹೋಗಿ ನಾಮಪತ್ರವನ್ನು ಚುನಾವಣಾಧಿಕಾರಿ ಎಸ್ಜಿ ದೇಸಾಯಿ ಹಾಗೂ ಸಹಾಯಕ ಚುನಾವಣಾಧಿಕಾರಿ ಪಿಸಿ ಪಾಯನ್ನವರ್ ಅವರ ಕಡೆ ನಾಮಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಡಿಎಸ್ ವಟಗುಡೆ ಮಾತನಾಡಿ, ಈಗಾಗಲೇ ನಾನು ಗೌರವ ಅಧ್ಯಕ್ಷರಾಗಿ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದು ಅದು ಮುಂದುವರಿಸಿಕೊಂಡು ಹೋಗಬೇಕೆಂದು ಎಲ್ಲರೂ ಆಶೀರ್ವದಿಸಬೇಕು. ನಾನು ಪ್ರಾಮಾಣಿಕವಾಗಿ ಎಲ್ಲ ಸರ್ಕಾರಿ ನೌಕರರ ಹಿತರಕ್ಷಣೆ ಕಾಪಾಡುವ ಕಾರ್ಯ ಮಾಡುತ್ತೇನೆ, ನನಗೆ ಬೆಂಬಲ ನೀಡಿ ಎಂದು ಕೋರಿದರು. ಸಂಜಯ್ ಹುಲ್ಲೋಳಿ ಮಾತನಾಡಿ, ನೌಕರರ ಭವನ ಸುಸಜ್ಜಿತವಾಗಿ ಕಟ್ಟಲಿಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ. ಅದೇ ರೀತಿ ಎಲ್ಲ ಸರ್ಕಾರಿ ನೌಕರರ ರಕ್ಷಣೆ ಮಾಡುತ್ತೇನೆ. ಎನ್ಪಿಎಸ್ ಅನ್ನು ರದ್ದು ಮಾಡಲು ಹೋರಾಡುತ್ತೇನೆ. ಸರ್ಕಾರಿ ನೌಕರರಿಗೆ ಕೇಂದ್ರ ಮಾದರಿಯಲ್ಲಿ ವೇತನ ಜಾರಿಗೊಳಿಸಲು ಶ್ರಮಿಸುತ್ತೇನೆ ಎಂದು ಹೇಳಿದರು. ಎಬಿ ಸೋಲಾಪುರೆ ಅವರು ಮಾತನಾಡಿ, ಕಳೆದ ಮೂರು ವರ್ಷಗಳ ಕಾಲ ನಾನು ಜಿಲ್ಲಾ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹಗಲಿರುಳು ಜಿಲ್ಲಾ ಗೌರವ ಅಧ್ಯಕ್ಷರ ಜೊತೆಗೆ ಶ್ರಮಿಸಿದ್ದೇನೆ. ನೌಕರರ ಹಿತರಕ್ಷಣೆಗಾಗಿ ಬೆಂಬಲ ನೀಡಿ ಎಂದು ಕೋರಿದರು. ಈ ಸಂದರ್ಭದಲ್ಲಿ grade two tahsildar K K Belavi, P B Shirivanta, ಉಪ ತಹಶೀಲ್ದಾರ್ ಸರಿತಾ ಮೇಡಂ, ಅನಿಲ್ ಶಿಂದೆ, ಶಿರಸ್ತೇದಾರ್ R B Bharamapagol, N M Biradar Patil, Praveen Gandh, K B Bhadranaik, Shivu Hanabar, Aishwarya Divate, Anand Yatnatti, Amit Shinde, A B Solapure, Saurabh Pujari, Saurav Chavan, Mahesh Vantamuri, Adarsh Sarvajna Khade ಸೇರಿದಂತೆ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.
ಈಗಾಗಲೇ ನಮ್ಮ ಜಿಲ್ಲಾ ಚಿಕ್ಕೋಡಿ ಜಿಲ್ಲಾ ಶೈಕ್ಷಣಿಕ ಜಿಲ್ಲೆಯ ಅಧ್ಯಕ್ಷ ಹಾಗೂ ಖಜಾಂಚಿ ಪರಿಷತ್ ಸದಸ್ಯ ಚುನಾವಣೆ ಪ್ರಯುಕ್ತ ನಾವು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ವಿ. ಈಗ ಈಗಾಗಲೇ ಹಿಂದೆ ಕುಂಬಾರವರು ಅಧ್ಯಕ್ಷ ಇದ್ದರು. ನಾವು ಗೌರವ ಅಧ್ಯಕ್ಷ ಇದ್ದಾಗ ಸುಮಾರು ಕೆಲಸಗಳನ್ನ ತೊಗೊಂಬಂದು ಏನು ಮಾಡಿದ್ವಿ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಎಲ್ಲರೂ ಆಶೀರ್ವಾದ ಮಾಡ್ಬೇಕಂತ ನಾನು ಕೇಳ್ತೀನಿ.
ಯೋಜನೆಯನ್ನ ಎಲ್ಲ ಹಾಸ್ಪಿಟಲ್ಗಳಿಗೂ ಕೂಡ ಆಗುವಂತೆ ಶ್ರಮವಹಿಸುತ್ತೇನೆ. ಎಲ್ಲ ಇಲಾಖೆಯ ನಿರ್ದೇಶಕರು ನನಗೆ ಆಶೀರ್ವದಿಸಬೇಕು. ಅದರ ಜೊತೆಗೆ ಎಲ್ಲ ತಾಲೂಕಿನ ಅಧ್ಯಕ್ಷರು ಕೂಡ ನನಗೆ ಆಶೀರ್ವದಿಸಬೇಕು. ಮತ್ತು ನಾನು ತ ಎಲ್ಲ ಇಲಾಖೆಯ ಸದ ಸದಸ್ಯರ ಹಾಗೂ ತಾಲೂಕಾ ಅಧ್ಯಕ್ಷರ ಒಂದು ವಿಶ್ವಾಸದೊಂದಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಎಲ್ಲ ನೌಕರರನ್ನು ಒಗ್ಗೂಡಿಸಿಕೊಂಡು ಒಂದು ಅತ್ಯಂತ ಸುಸಜ್ಜಿತ ನೌಕರರ ಒಂದು ಸಂಘಟನೆಯನ್ನು ಚಿಕ್ಕೋಡಿ ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಮಾಡಿ ತೋರಿಸುತ್ತೇನೆಂದು ಈ ಮೂಲಕ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು, ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಚುನಾವಣೆ ನಿಮಿತ್ತ ಇವತ್ತು ನಾಮಪತ್ರ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಈಗಾಗಲೇ ಸಂಜೀವ್ ಹುಲ್ಲೋಳಿ ಅವರು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಮಾಜಿ ನಮ್ಮ ಜಿಲ್ಲಾ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಡಿ ಎಸ್ ವಟಗುಡಿ ಸರ್ ಅವರು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅದ್ರ ಜೊತೆಗೆ ತಾಲೂಕು ಪಂಚಾಯತಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ರಾಜು ಚನ್ನವರವರು ಸಹ ಆ, ಖಜಾಂಚಿ ಹುದ್ದೆಗೆ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ಖಜಾಂಚಿ ಹುದ್ದೆಗೆ
ಅದೇ ರೀತಿ ನಮ್ಮ ಕೃಷಿ ಇಲಾಖೆಯಿಂದ ಶ್ರೀಯುತ ಎಸ್ ಎಸ್ ಹಂಪನ್ನವರ್ ಸರ್ ಅವರು ಆ, ರಾಜ್ಯ ಪರಿಷತ್ ಆ, ಚುನಾವಣೆ ಸ- ಚುನಾವಣೆಯನ್ನು ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ರಾಜ್ಯ ಪರಿಷತ್.
ಈಗಾಗಲೇ ಕಳೆದ ನಾನು ಅಲ್ಗೌಡ ಸೊಲ್ಲಾಪುರಿ ಕಳೆದ ಮೂರು ವರ್ಷಗಳ ಕಾಲ ಜಿಲ್ಲಾ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತೇನೆ. ಅನೇಕ ನಮ್ಮ ಎಲ್ಲ ಇಲಾಖೆಗಳ ಶ್ರೇಯಾಭಿವೃದ್ಧಿ ಶ್ರೇಯ ಶ್ರೇಯಾಭಿವೃದ್ಧಿಗಾಗಿ ಈಗಾಗಲೇ ಹಗಲಿರುಳು ಹಗಲಿರುಳು ಶ್ರಮಿಸಿ ಅತ್ಯಂತ ಸುವ್ಯವಸ್ಥಿತ ರೀತಿಯಲ್ಲಿ ಆ, ಜಿಲ್ಲಾ ಗೌರವಾಧ್ಯಕ್ಷರ ಜೊತೆಗೆ ಮತ್ತು ನಾವು ಕಾರ್ಯದರ್ಶಿಯಾಗಿ ಅನೇಕ ಸೇವೆಗಳನ್ನು ಮಾಡಿದ್ದೀವಿ.
ಸಂಜಯ್ ಸರ್, ಈ ಕಡೆ ಬರ್ರಿ.
ಅನೇಕ ನೌಕರ ಹಿತರಕ್ಷಣೆಗಾಗಿ ಶ್ರಮವನ್ನು ಪಟ್ಟಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾವು ಅನೇಕ ಇಲಾಖೆಗಳ ಒಂದು ಒಡನಾಟ ಇಟ್ಕೊಂಡು ಎಲ್ಲ ಇಲಾಖೆಗಳ ಒಂದು ಸಹಕಾರದೊಂದಿಗೆ ಮತ್ತು ಬೇರೆ ಬೇರೆ ತಾಲೂಕುಗಳಲ್ಲಿರ್ತಕ್ಕಂಥ ಜಿಲ್ಲಾ ತಾಲೂಕು ಅಧ್ಯಕ್ಷರುಗಳ ಒಂದು ಸಹಕಾರದೊಂದಿಗೆ ಇವತ್ತು ನಾಮಪತ್ರವನ್ನು ಸಲ್ಲಿಸಲಾಗಿದೆ. ಬ- ಕಳೆದ ಒಂದು ಮಾಡಿರ್ತಕ್ಕಂಥ ಕಾರ್ಯಗಳು ಮತ್ತು ಮುಂದೆ ಮಾಡ್ತಕ್ಕಂಥ ಅನೇಕ ಕಾರ್ಯಗಳಿದಾವೆ. ಯಾವತ್ತೂ ಸಹ ಈ ನೌಕರ ಹಿತರಕ್ಷಣೆಗಾಗಿ ನಾವು ಸದಾ ನಿಲ್ತೀವಿ. ಯಾವುದೇ ಒಂದು ಸಮಸ್ಯೆ ಬರಲಿ, ಏನೇ ಇದ್ರೂ ಸಹ ನೌಕರ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ನೌಕರರಿಗಾಗಿರ್ತಕ್ಕಂಥ ಎನ್ ಪಿ ಎಸ್ ನಿಂದ ಒ ಪಿ ಎಸ್ ಆಗಬೇಕಾಗಿದೆ. ಆ ಎನ್ ಪಿ ಎಸ್ ಹೋಗಲಾಡಿಸಿ ಒ ಪಿ ಎಸ್ ಅನ್ನು ಸಹ ಮಾಡ್ತಕ್ಕಂಥ ಒಂದು ನಾವು ಮುಂದಿನ ದಿನಮಾನಗಳಲ್ಲಿ ಕೈ ತೀರ್ಮಾನ ಕೈಗೊಳ್ತಾ ಇದೀವಿ. ಅದೇ ರೀತಿ ಒಟ್ಟಾರೆಯಾಗಿರ್ತಕ್ಕಂಥ ಎಲ್ಲಾ ನೌಕರರ ಶ್ರೇಯೋಭಿವೃದ್ಧಿಗಾಗಿ ಸೇವೆಯನ್ನು ಸಲ್ಲಿಸ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಈ ಅಭ್ಯರ್ಥಿಗಳಿಗೆ ನಮ್ಮ ಒಟ್ಟಾರೆಯಾಗಿ ಐವತ್ತೇಳು ನಿರ್ದೇಶಕರು ಅಭೂತವಾಗಿರ್ತಕ್ಕಂಥ ತಮ್ಮ ಮತವನ್ನ ನೀಡಿ ಅವ್ರನ್ನ ಜಯಶಾಲಿಗಳನ್ನಾಗಿ ವಿಜಯಶಾಲಿಗಳನ್ನಾಗಿ ಮಾಡ್ಬೇಕಂತೇಳಿ ತಮ್ಮ ಅವರೆಲ್ಲ ಅವರೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.